ರಾಷ್ಟ್ರ ಸಂವಿಧಾನಕ್ಕೆ ನೀನೆ ಶಿಲ್ಪಿಯು, ನೀನೆ ಶಿಲ್ಪಿಯು, ದಾರಿದೀಪವು.
ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸಮುದಾಯ ಭವನ ಟ್ರಸ್ಟ್, ಜಕ್ಕೂರು ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ನಿಯಮಿತ ಹಾಗೂ ಕರ್ನಾಟಕ ಜಾತ್ಯತೀತ ಸಮಾಜವಾದಿ ಸಂಘಟನೆ ಜಕ್ಕೂರು ಸಂಸ್ಥೆಗಳ ಸಹಯೋಗದೊಂದಿಗೆ ಜಕ್ಕೂರಿನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸಮುದಾಯ ಭವನದಲ್ಲಿ ಮಾಜಿ ಜಿಲ್ಲಾ ಪಂಚಾಯತಿ ಅಧ್ಯಕ್ಷರಾದ ಶ್ರೀಯುತ ರವಿಕುಮಾರ್ ನೇತೃತ್ವದಲ್ಲಿ ಅದ್ದೂರಿಯಾಗಿ ಭಾರತ ರತ್ನ ಬಾಬಾ ಸಾಹೇಬ್ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ಮೂರನೇ ವರ್ಷದ ಜಯಂತ್ಯೋತ್ಸವ ಕಾರ್ಯಕ್ರಮ ಅದ್ದೂರಿಯಾಗಿ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಸಚಿವರಾದ ಶ್ರೀ ಕೃಷ್ಣ ಬೈರೇಗೌಡರವರು, ಬ್ಯಾಟರಾಯನಪುರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಶ್ರೀ ಜಯಗೋಪಾಲ್ ಗೌಡರವರು ಬಿಆರ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ದೀಪ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ರಾಜ್ಯ ಸಂಯೋಜಕರಾದ ಶ್ರೀ ವಿ ನಾಗರಾಜ್ರವರು, ಯುವ ಕಾಂಗ್ರೆಸ್ ರಾಜ್ಯ ಉಪಾಧ್ಯಕ್ಷರಾದ ಶ್ರೀಮತಿ ದಿವ್ಯಾ ರಾಜಣ್ಣರವರು ಸೇರಿದಂತೆ ಹಲವಾರು ಗಣ್ಯರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ಎಲ್ಲರಿಗೂ ನಮಸ್ಕಾರ. ಇಂದು ನಮ್ಮ ಜಕ್ಕೂರು ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಹಾಗೂ ಬಿ ಆರ್ ಅಂಬೇಡ್ಕರ್ ಸಮುದಾಯ ಭವನ ಟ್ರಸ್ಟು ಅಧ್ಯಕ್ಷರಾದಂಥ ರವಿಕುಮಾರ್ ಅವರ ನೇತೃತ್ವದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ತ ಮೂರನೇ ಜಯಂತಿಯನ್ನ ನೀವು ನಾವು ಎಲ್ಲರೂ ಸೇರಿ ಆಚರಣೆ ಮಾಡ್ತಾ ಇದ್ದೇವೆ. ಈ ಜಯಂತಿ ಕಾರ್ಯಕ್ರಮ ಪ್ರತಿ ವರ್ಷನೂ ತಪ್ಪದೆ ನಾವು ಇಲ್ಲಿ ಜಕ್ಕೂರ್ನಲ್ಲಿ ಪ್ರತಿ ವರ್ಷನೂ ತಪ್ಪದೆ ಮಾಡಿಕೊಂಡು ಬಂದಿದ್ದೇವೆ. ವೇದಿಕೆ ಮೇಲೆ ನಮ್ಮ ಹನುಮಂತೇಗೌಡರಿದ್ದಾರೆ, ನಾಗರಾಜಣ್ಣವರು, ಚಂದ್ರಣ್ಣವರು, ನಮ್ಮ ಬ್ಲಾಕ್ ಅಧ್ಯಕ್ಷರು ಸೀನಣ್ಣವರಿದ್ದಾರೆ, ಕಾರ್ಪೊರೇಟರ್ ಮಂಜುನಾಥ್ ಬಾಬು ಅವರಿದ್ದಾರೆ, ಜಯಗೋಪಾಲ್ ಗೌಡ್ರು, ವಕೀಲರು ಎಲ್ಲ ಇದ್ದಾರೆ. ರವಿ ಅವರ ನೇತೃತ್ವದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷನೂ ಕೂಡ ಈ ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ಆಗ್ತಾ ಇದೆ. ಎಲೆಕ್ಷನ್ ಬೇರೆ, ಪಾರ್ಲಿಮೆಂಟ್ ಎಲೆಕ್ಷನ್ ನಡೀತಾ ಇರೋದ್ರಿಂದ ನನಗೆ ಸಮಯ ಎಲ್ಲ ಕಡೆ ಹೋಗ್ಬೇಕಾಗಿರೋದ್ರಿಂದ ಸಮಯ ಕಡಿಮೆ ಇದೆ. ಇರೋ ಸಮಯದಲ್ಲಿ ಒಂದು ಎರಡು ಮೂರು ವಿಷಯಗಳನ್ನ ತಮ್ಮ ಜೊತೆಗೆ ಹಂಚ್ಕೊಳ್ಳೋದಕ್ಕೆ ಬಯಸ್ತೇನೆ.
ಈಗ ಡಾಕ್ಟರ್ ಅಂಬೇಡ್ಕರ್ ಅವರ ಜಯಂತಿಯನ್ನ ಯಾಕೆ ಆಚರಣೆ ಮಾಡ್ತೀವಿ ಅಂದ್ರೆ, ಸಂವಿಧಾನವನ್ನ ರಚನೆ ಮಾಡುವಂತ ಜವಾಬ್ದಾರಿ ಅವರಿಗೆ ಕೊಟ್ಟಿದ್ವಿ ಅನ್ನೋದು ಒಂದು ಕಡೆ ಆದ್ರೆ, ಅದರ ಜೊತೆ ಜೊತೆಗೆ ಅಂಬೇಡ್ಕರ್ ಅವರು ಎಲ್ಲಾ ಮನುಷ್ಯರನ್ನ ಮನುಷ್ಯರನ್ನಾಗಿ ಕಾಣಿ, ಮನುಷ್ಯರನ್ನ ಒಬ್ಬರು ಮೇಲೆ ಒಬ್ಬರು ಕೆಳಗೆ, ಒಬ್ಬ ಮನುಷ್ಯರು ಜಾಸ್ತಿ ಒಬ್ಬ ಮನುಷ್ಯರು ಕಮ್ಮಿ, ಈ ಜಾತಿಯವರು ಜಾಸ್ತಿ ಈ ಜಾತಿಯವರು ಕಡಿಮೆ ಅಂತ ನೋಡಬೇಡಿ. ಮನುಷ್ಯರಂದ್ರೆ ಎಲ್ಲಾ ಮನುಷ್ಯರೇ, ಎಲ್ಲಾರ ಮೈಯಲ್ಲಿ ಹರಿಯೋದು ಒಂದೇ ರಕ್ತ. ಯಾರು ಯಾರ ಮನೆಯಲ್ಲಿ ಹುಟ್ಟಿದ್ರು ಅಂತೇಳಿ, ದೊಡ್ಡವ್ರ ಮನೆಯಲ್ಲಿ ಹುಟ್ಟಿದ್ರು ಅಂತೇಳಿ ದೊಡ್ಡವ್ರು ಮಾಡೋದು, ಬೇರೆಯವ್ರ ಮನೆಯಲ್ಲಿ ಹುಟ್ಟಿದ್ರು ಅಂತ ಅವ್ರನ್ನ ಕಮ್ಮಿ ಮಾಡೋದು, ಈ ಮೇಲೆ ಕೀಳು ಅನ್ನೋದು ಇರಬಾರ್ದು. ಯಾವ ಜಾತಿನೂ ದೊಡ್ಡ ಜಾತಿ ಅಲ್ಲ, ಯಾವ ಜಾತಿನೂ ಕಮ್ಮಿ ಜಾತಿ ಅಲ್ಲ. ಮನುಷ್ಯರು ಎಲ್ಲಾ ಒಂದೇ ಕುಲದವರು, ಒಂದೇ ಜಾತಿ, ಒಂದೇ ಧರ್ಮ, ಇದು ಮಾನವ ಧರ್ಮ ಅಂತೇಳಿ ಮಾನವೀಯತೆಯನ್ನ ಪಾಠವನ್ನ ನಮ್ಗೆ ಹೇಳ್ಕೊಟ್ಟಂತವ್ರು ಡಾಕ್ಟರ್ ಅಂಬೇಡ್ಕರ್ ಅವರು. ಅವರು ಬರೀ ದಲಿತರ ಪರವಾಗಿ ಮಾತ್ರ ಮಾತಾಡಿದ್ರು ಅಂತ ಅಲ್ಲ, ಎಲ್ಲಾ ಮನುಷ್ಯರಿಗೂ ಸಮಾನತೆ ಕೊಡೋದಕ್ಕೆ ಹೋರಾಟ ಮಾಡಿದಂತಹ ಮಾನವತಾವಾದಿ ಅವರು. ಮಾನವತಾವಾದಿ ಅವರು, ಬರೀ ದಲಿತವಾದಿ ಅಲ್ಲ. ಮನುಷ್ಯರು ಮನುಷ್ಯರನ್ನಾಗಿ ಕಾಣಿ ಅಂತ ಪಾಠ ಹೇಳ್ದಂತವ್ರು. ಈಗ ಇದು ಒಪ್ಪೋ ವಿಚಾರನ ಇಲ್ವಾ? ಯಾಕೋ ನಿಮ್ಗೆ ಡೌಟು ಇದ್ದಂಗದೆ. ಮನುಷ್ಯರಾದ್ಮೇಲೆ ಯಾರು ಯಾವ ಜಾತಿ ಆದ್ರೂ ಇರ್ಲಿ, ಮನುಷ್ಯರಾದ್ಮೇಲೆ ನಾವು ಸಮಾನ ಹೌದಾ ಅಲ್ವಾ? ಅದ್ರಲ್ಲ ಸ್ಪಷ್ಟತೆ ಇದೆಯಾ? ಕ್ಲಿಯರ್? ಮನುಷ್ಯರು ಅಂದ್ರೆ ಬರೀ ಗಂಡಸರು ಮನುಷ್ಯರ? ಆ ಸಮಾನತೆ ಅಂದ್ರೆ ಬರೀ ಗಂಡಸರಿಗೆ ಸಮಾನತೆನಾ?
ಮನುಷ್ಯರು ಅಂದ್ರೆ ಗಂಡಸರು ಹೌದು, ಹೆಂಗಸರು ಹೌದು, ಹೌದಾ ಇಲ್ವಾ? ಮನುಷ್ಯರಲ್ಲಿ ಎಲ್ಲಾರು ಸೇರ್ಕೊಂಡಿದ್ದಾರೆ. ಗಂಡಸರನ್ನ ತಗೊಂಡೋಗಿ ಇಲ್ಲಿಡೋದು, ಆ ಗಂಡಸರ ಕಾಲತ್ರ ಹೆಂಗಸನ್ನ ಇಟ್ರೆ ಇದು ಸಮಾನತೆ ಆಯ್ತಾ? ಅಸಮಾನತೆ ಆಗುತ್ತಾ ಇಲ್ವಾ? ಆ ಅಸಮಾನತೆಯ ವಿರುದ್ಧ ಹೋರಾಟ ಮಾಡಿದಂತವರು ಕೂಡ ಡಾಕ್ಟರ್ ಅಂಬೇಡ್ಕರ್ ಅವರು.
ಮೂರನೇ ಜಯಂತ್ಯೋತ್ಸವ ಅಂಬೇಡ್ಕರ್ ಅವರ ಇಲ್ಲಿ ಅದ್ದೂರಿಯಾಗಿ ನಡೆದಿದೆ ಸರ್, ಅದ್ರ ಬಗ್ಗೆ ಒಂದು ಎರಡು ಮಾತು.
ಈಗ ನೋಡಪ್ಪ, ಈಗ ನಾನು ನಿಮ್ಗೆ ಹೇಳ್ದಂಗೆ ಆವಾಗಲೇ ಭಾಷಣ ಮಾಡುವಾಗ ಹೇಳಿದೆ ನಾನು ನಾನು ಹದಿನೈದು ವರ್ಷಗಳ ಹಿಂದೆ ನಾನು ಏನು ನನಗೇನು ಹದಿನೈದು ವರ್ಷ ಇತ್ತು ಆವಾಗ ನಾನು ಹನ್ನೆರಡು ರೂಪಾಯಿಯಿಂದ ನಾನು ಅಂಬೇಡ್ಕರ್ ಜಯಂತಿ ಮಾಡ್ಕೊಂಬಂದವನು. ಹನ್ನೆರಡು ರೂಪಾಯಿಂದ ಇಲ್ಲಿವರೆಗೂ ರೂಪಾಯಿಂದ ಏನು ಅಂಬೇಡ್ಕರ್ ಜಯಂತಿನ ಸ್ಟಾರ್ಟ್ ಮಾಡಿದ್ನೋ ಇವತ್ತು ನಲವತ್ತು ನಲವತ್ತ್ಮೂರು ನಲವತ್ತ್ನಾಲ್ಕು ವರ್ಷ ಸತತವಾಗಿ ನಾನು ಇವತ್ತು ಈ ಮಟ್ಟಕ್ಕೆ ನಾನು ಅಂಬೇಡ್ಕರ್ ಜಯಂತಿ ಮಾಡ್ತೇನೆ. ಆದರೂ ಅಂಬೇಡ್ಕರ್ ಜಯಂತಿ ಈಗ ಯಾಕೆ ನಾವು ಬರೀ ಅಂಬೇಡ್ಕರ್ ಜಯಂತಿ ಮುಖ್ಯ ಅಲ್ಲ, ಅಂಬೇಡ್ಕರ್ ಜಯಂತಿಯಲ್ಲಿ ಏನಾದರೂ ನಾಲ್ಕು ಜನಕ್ಕೆ ಒಳ್ಳೇದಾಗಬೇಕು ಅನ್ನೋ ದೃಷ್ಟಿ ಯೋಚನೆ ಮಾಡಿ ಇವತ್ತು ಇಷ್ಟೆಲ್ಲ ಕಾರ್ಯಕ್ರಮಗಳು ಹಮ್ಮಿಕೊಂಡು ನಾನು ಕಾರ್ಯಕ್ರಮ ಮಾಡ್ತಾ ಇರೋದು. ನೀವು ಸತತವಾಗಿ ವರ್ಷ ವರ್ಷವೂ ಎಲ್ಲ ನಮ್ಮ ಏನು ಪ್ರಿಂಟು ಮೀಡಿಯಾ ಆಗ್ಬೋದು, ಈ ಮಾಮೂಲಿ ಮೀಡಿಯಾ ಆಗ್ಬೋದು, ಎಲ್ಲರನ್ನೂ ಸಹ ನೀವು ನೋಡ್ತಾ ಬರ್ತಾ ಇದ್ದೀರಿ. ನಾವು ಜನಪರವಾಗಿ ಮಾಡೋದ್ರ ಜೊತೆಲಿ ಅಂಬೇಡ್ಕರ್ ಜಯಂತಿ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ.
ಯುವಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್ ಈ ಸಂದರ್ಭ?
ಯುವಕರು ಒಳ್ಳೆ ವಿದ್ಯಾವಂತರಾಗಬೇಕು. ಇವತ್ತು ಅಂಬೇಡ್ಕರ್ ಏನೂ ಇಲ್ಲದೆ ಅಂತ ನೆಲೆ ಇಲ್ಲದಂಥ ಕಾಲದಲ್ಲಿ ಅವರು ಇಡೀ ದೇಶ ಪ್ರಪಂಚಗಳೇ ಹೇಳೋ ಅಂಥ ಮಟ್ಟಕ್ಕೆ ಇವತ್ತು ಅಂಬೇಡ್ಕರ್ ಅವ್ರು ಬಂದವ್ರೆ. ಅಂಬೇಡ್ಕರ್ ಅವರಲ್ಲಿ ಅಟ್ಲೀಸ್ಟ್ ಒಂದು ಐದು ಪರ್ಸೆಂಟ್ ಆದರೂ ಆ ಮಕ್ಕಳನ್ನ ಆ ಮಟ್ಟಕ್ಕೆ ತಗೊಂಡೋಗ್ಬೇಕು ಅನ್ನೋ ದೃಷ್ಟಿಯಲ್ಲಿ ನಾವು ಈ ಈ ಥರ ಅಂಬೇಡ್ಕರ್ ಜಯಂತಿಗಳು, ಅಂಬೇಡ್ಕರ್ ಪರಿನಿರ್ವಾಣಗಳು, ಮಹಿಳಾ ದಿನಾಚರಣೆಗಳ ಮುಖಾಂತರ ನಾವು ಇವತ್ತು ಮಹಿಳೆಯರಿಗಾಗ್ಬೋದು, ಮಕ್ಕಳಿಗಾಗ್ಬೋದು, ಪುರುಷರಿಗಾಗ್ಬೋದು, ಈ ಥರ ಅವ್ರಿಗೊಂದು ಉರ್ದು ಮುಸಿ ಮಕ್ಕಳು ವಿದ್ಯಾವಂತರು ಮಾಡೋದೇ ನಮ್ಮ ಧ್ಯೇಯ.
ಕೃಷ್ಣ ಬೈರೇಗೌಡರು ಕೂಡ ಬಂದಿದ್ರು, ಹಲವಾರು ಗಣ್ಯರು ಕೂಡ ಬಂದಿದ್ರು ಸರ್. ಅದ್ರ ಬಗ್ಗೆ
ಅವರು ಪ್ರತಿ ವರ್ಷವೂ ಸತತವಾಗಿ ಬರ್ತಾನೆ ಇದ್ದಾರೆ. ಅವರು ಪ್ರತಿ ಸರಿನೂ ಬಂದು ಹೇಳ್ತಾನೆ ಅವರೇ, ನಮ್ಮ ಕ್ಷೇತ್ರದಲ್ಲಿ ಇಲ್ಲಿ ಅಂಬೇಡ್ಕರ್ ಜಯಂತಿ ಈ ಮಟ್ಟಕ್ಕೆ ನಿಲ್ಲೂ ನಾವು ನೋಡಿಲ್ಲ, ಅಷ್ಟು ಚೆನ್ನಾಗಿ ಹದಿನಾರು ವರ್ಷಗಳಿಂದನೂ ಸತತವಾಗಿ ಅಂಬೇಡ್ಕರ್ ಜಯಂತಿ ಜಕ್ಕೂರಲ್ಲಿ ಸತತವಾಗಿ ನಡ್ಕೊಂಬರ್ತದೆ. ಅದರಲ್ಲೂ ಅಂಬೇಡ್ಕರ್ ಜಯಂತಿಗೆ ಏನಾದರೂ ಒಂದು ಒಂದು ಅದಕ್ಕೆ ಆದ ಒಂದು ಹೆಸರಿರೋ ಒಂದು ಅಂಬೇಡ್ಕರ್ ಜಯಂತಿ ಇವ್ರು ಮಾಡ್ತಾ ಬರ್ತಾವ್ರೆ ಅಂತ ಅವರು ಸಹ ತಮ್ಮ ಮುಂದೆ ಅವರೇ ಪ್ರಶಂಸೆ ಮಾಡಿ ಹೋಗ್ತಾ ಇರೋದು ಎಲ್ಲ ಗಣ್ಯರು ನೀವು ನೋಡ್ತಾ ಇದ್ದೀರಿ. ಇಂಥ ಹೇಳಿಕೆಗಳು ನನ್ನ ಹೋರಾಟದ ಜೀವನದಿಂದ ನಾನು ನೋಡ್ಕೊಂಬರ್ತಾ ಇದ್ದೀನಿ. ಮಸೀಬ ಏನು ಅಂಬೇಡ್ಕರ್ಗೆ ಅವಮಾನ ಮಾಡೋಂಥ ಕಾರ್ಯಕ್ರಮಗಳು ಬಂದಾಗ ನಾವು ಸಾಕಷ್ಟು ಹೋರಾಟಗಳು ಮಾಡಿದ್ದೀವಿ. ಸಾಕಷ್ಟು ಅವ್ರ ಎಲ್ಲ ಥರ ಎಲ್ಲೆಲ್ಲಿ ಹೆಂಗೆಂಗೆ ಸಿಕ್ಕಾಕಿ ಎಲ್ಲೆಲ್ಲಿ ಜೈಲುಗಳು ಅನುಭವಿಸ್ಬೇಕು ಅವೆಲ್ಲ ಮಾಡ್ಸ್ಕೊಂಬಂದಿದ್ದೀವಿ. ಇಲ್ಲಿವರೆಗೂ ಇಂಥ ಪುಡಾರಿಗಳು ಅಲ್ಲಲ್ಲಲ್ಲೇ ಇದ್ದೇ ಇರ್ತಾರೆ. ಆದ್ರೂ ಎಲ್ಲರೂ ನಾವು ಆ ದೃಷ್ಟಿಯಲ್ಲಿ ನೋಡೋಕ್ಕಾಗಲ್ಲ. ಆದರೂ ಇವತ್ತಿನ ಪರಿಸ್ಥಿತಿಯಲ್ಲಿ ನಮ್ಗೆ ಗೊತ್ತಿದ್ದಂಗೆ ಒಂದು ಫಿಫ್ಟಿ ಪರ್ಸೆಂಟು ಎಲ್ಲರಿಗೂ ಇದು ಅಂಬೇಡ್ಕರ್ ಬರೀ ಎಸ್ ಸಿ ಎಸ್ ಟಿ ಪರ ಅಲ್ಲ, ಎಲ್ಲ ಜನಾಂಗದ ವ್ಯಕ್ತಿ ಅಂಬೇಡ್ಕರ್ ಅನ್ನೋ ಒಂದು ಸ್ಟೇಜ್ ಈಗ ದಿನ ದಿನ ಕಳೀತಾ ಇರೋದ್ರಿಂದ ಒಂದು ಫಿಫ್ಟಿ ಪರ್ಸೆಂಟ್ ಇವತ್ತು ಅಂಬೇಡ್ಕರ್ ಬಗ್ಗೆ ಆ ಭಾವನೆಗಳು ಕಡಿಮೆ ಆಗಿದೆ. ಇವತ್ತು ಒಳ್ಳೆ ಭಾವನೆ ಜನಗಳು ಇಟ್ಕೊಂಡಿದ್ದಾರೆ.
ಮಹಿಳೆಯರ ಸಬಲೀಕರಣಕ್ಕಾಗಿ ಕ್ರೆಡಿಟ್ ಕೋಆಪರೇಟಿವ್ ತೆರೆದಿದ್ದೀನಿ ಅಂದ್ರೆ ಎಷ್ಟು ಜನಕ್ಕೆ ಸದಸ್ಯತ್ವ ಮಾಡಿದಿರಾ, ಏನ್ ನೆರವು ಕೊಡ್ತಾ ಇದ್ದೀರಾ?
ಇವತ್ತು ನಾವು ಸಾವಿರದ ಒಂಬೈನೂರು ಚಿಲ್ಲರೆ ಜನ ಸದಸ್ಯತ್ವ ಪ- ಮಾಡಿದ್ದೀವಿ. ಏಳು ಕೋಟಿ ರೂಪಾಯಿ ದುಡ್ಡು ಇವತ್ತು ಮಹಿಳೆಯರ ಮೇಲೆ ಇದೆ. ನಾನು ಆವಾಗ ಭಾಷಣದಾಗ ಒಂದು ನಮ್ಮ ತಮ್ಮ ಮುಂದೆ ಹೇಳಿದ್ದೀನಿ, ಏಳು ಕೋಟಿ ರೂಪಾಯಿ ಟರ್ನ್ ಓವರು ಈಗಾಗಲೇ ನಾವು ಐದು ವರ್ಷ ಮುಗಿದು ಆರನೇ ವರ್ಷದಲ್ಲಿ ಇದ್ದೀವಿ. ಇವ ಮಹಿಳೆಯರು, ಸ್ತ್ರೀಶಕ್ತಿ ಗುಂಪುಗಳವರು ಇಂಡಿವಿಜುವಲ್ ಲೋನು, ವೈಯಕ್ತಿಕ ಲೋನು ತೆಗೆದುಕೊಂತಾನೆ ಅವರು ಆನಿಷ್ಟ ಕಟ್ಕೊಂಡು ಹೋಗ್ತಾವ್ರೆ. ಸಂಸ್ಥೆಗೆ ಒಳ್ಳೆಯ ಹೆಸರು ಆಗ್ತಾಯಿದೆ. ಇವತ್ತು ನಮ್ಮಲ್ಲೇ ಒಂದು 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 ಉದ್ದೇಶ ಹೇಳಬೇಕು ಅಂತಂದರೆ, ನಮ್ದು ಯಾವುದೇ ಸರ್ಕಾರದ ದುಡ್ಡು ನಮ್ಮ ಕೋಆಪ್ರೇಟಿವ್ ಬ್ಯಾಂಕಲ್ಲಿಲ್ಲ. ಏನು ಮ ನಮ್ಮ ಏನು ಷೇರುದಾರರ ದುಡ್ಡು, ಆಮೇಲೆ ಏನು ಎಫ್ ಡಿ ಅವ್ರ ದುಡ್ಡು, ಜೊತೆಲಿ ನಮ್ಮ ಡೈರೆಕ್ಟ್ರು ನಾವಲ್ಲಿ ಹದಿನೈದು ಜನ ಇದ್ದೀವಿ. ನಾವು ತಲಾ ಒಬ್ಬೊಬ್ಬರು ಎರಡೆರಡು ಲಕ್ಷ ರೂಪಾಯಿ ಐದು ವರ್ಷಕ್ಕೆ ಬಡ್ಡಿ ರಹಿತವಾಗಿ ನಾವು ಇಟ್ಬಿಟ್ಟಿದ್ದೀವಿ ಐದು ವರ್ಷಕ್ಕೆ. ಇವತ್ತು ನೀವು ಐದು ವರ್ಷಕ್ಕೆ ಏನಾದರೂ ಸೆವೆನ್ ಪಾಯಿಂಟ್ ಫೈವ್ ಪರ್ಸೆಂಟ್ ನೀವೇನೋ ಲೆಕ್ಕ ಹಾಕೊಂಡ್ರೆ ಸುಮಾರು ಒಂದು ಮೂವತ್ತು ಲಕ್ಷ ರೂಪಾಯಿ ನಮಗೆ ಬರ್ತದೆ. ಆ ಮೂವತ್ತು ಲಕ್ಷನೂ ನಾವು ಇವತ್ತು ಆ ಸಂಸ್ಥೆಗೆ ಬಿಟ್ಬಿಟ್ಟಿದ್ದೀವಿ ನಾವು.
ಸರ್, ಮ
ನಿಮ್ಮ ಮತ್ತೊಮ್ಮೆ ಆಯ್ಕೆ ಮಾಡಿದರೆ ಪದಾಧಿಕಾರಿಗಳು ಏನ್ ಧನ್ಯವಾದ ಹೇಳ್ತೀರಾ?
ಅವಿರೋಧವಾಗಿ.
ಯಾ ಈ ಐದು ವರ್ಷದಲ್ಲಿ ಏನು ಮಾಡಿದ್ದೀನೋ ಇನ್ನು ನೆಕ್ಸ್ಟ್ ಐದು ವರ್ಷ ಅವಕಾಶ ಜನ ಕೊಟ್ಟಿದ್ದಾರೆ. ಅದನ್ನ ಏನಾದರೂ ಇನ್ನೂ ಹೊಸ ಹೊಸ ಕಾರ್ಯಕ್ರಮಗಳನ್ನ ತಂದು, ಯಾಕಂದರೆ ನಮ್ಮ ಕಾನೂನು ಸಲಹೆಗಾರರು ಪಕ್ಕದಲ್ಲೇ ಇದ್ದಾರೆ, ಅವ್ರ ಗೈಡೆನ್ಸ್ ತೆಗೆದುಕೊಂಡು ನಾನು ಸ್ವಲ್ಪ ಚೇಂಜಸ್ ಮಾಡಬೇಕು ಈ ಐದು ವರ್ಷದಲ್ಲಿ ಅಂತ ನಾನು ಭಾವನೆ ಮಾಡಿದ್ದೀನಿ.